Hi friends, welcome to my channel. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಇರುತ್ತೆ ಪ್ರೆಸ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ. ಹೊಸದಾಗಿ ನೋಡೋರು ಪಕ್ಕದಲ್ಲೇ ಬೆಲ್ಲೈಕನ್ ಇರುತ್ತೆ ಪ್ರೆಸ್ ಮಾಡಿ. ನಿಮಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನಿಲ್ಲಿ ನಿಮಗೆ ಮೊಳಕೆ ಕಾಳಿನ ಸಾಂಬಾರ್ ರೈಸ್ ಬಾತ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡೋಣ ಬನ್ನಿ, ಸಖತ್ತಾಗಿರುತ್ತೆ ಟೇಸ್ಟು. ಮೇಯ್ನಾಗಿ ಇದಕ್ಕೆ ಸೋರೆಕಾಯಿ ಮತ್ತು ನಿಮ್ಮ ಮನೇಲಿ ಏನು ತರಕಾರಿ ಇದ್ದರೂ ಹಾಕಿ ಚೆನ್ನಾಗಿರುತ್ತೆ. ನಾನಿಲ್ಲಿ ತೊಗೊಂಡಿರೋದು ಸೋರೆಕಾಯಿ, ಕ್ಯಾರೆಟು ಮತ್ತು ಹುರುಳಿಕಾಯಿ. ಇಲ್ಲೊಂದು ನಾಲ್ಕರಿಂದ ಐದು ಟೊಮೆಟೊ ತೊಗೊಂಡಿದ್ದೀನಿ, ಎರಡರಿಂದ ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಒಂದು ಕಪ್ಪು ಅಥವಾ ಒಂದು ಕಾಲು ಕಪ್ ಆಗೋಷ್ಟು ಮೊಳಕೆ ಕಾಳು ತೊಗೊಂಡಿದ್ದೀನಿ. ಇಲ್ಲಿ ತರಕಾರಿನೆಲ್ಲ ಬಿಡಿಸ್ಕೊಂಡು ನೀರಲ್ಲಿ ಹಾಕಿದ್ದೀನಿ ಮತ್ತು ಈರುಳ್ಳಿ ಮತ್ತು ಟೊಮೆಟೊನ ಹಚ್ಚಿಟ್ಕೊಂಡಿದ್ದೀನಿ. ಈಗ ಕುಕ್ಕರ್ ತೊಗೊಳ್ಳೋಣ. ಕುಕ್ಕರ್ಗೆ ನಾನು ಬಿಸಿಗಿಟ್ಟಿದ್ದೀನಿ ಕುಕ್ಕರ್ನ. ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಐದರಿಂದ ಆರು ಜನಕ್ಕಾಗೋ ಥರ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಎಣ್ಣೆ ಬಿಸಿ ಆಗಲಿ. ಕುಕ್ಕರ್ಗೆ ಎಣ್ಣೆ ಹಾಕಿರೋದು ಬಿಸಿ ಆದಮೇಲೆ ನಾವು ಈರುಳ್ಳಿ ಹಾಕ್ಕೊಳ್ಳೋಣ. ಕುಕ್ಕರ್ಗೆ ಈರುಳ್ಳಿ ಹಾಕ್ಕೊಳ್ಳೋಣ ನೀಟಾಗಿ. ಈರುಳ್ಳಿ ಹಾಕ್ಕೊಂಡು ಮತ್ತೆ ನೀಟಾಗಿ ನಾವು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಬ್ರೌನ್ ಕಲರ್, ಒಂದು ಲೈಟ್ ಬ್ರೌನ್ ಬರೋ ಥರ ಫ್ರೈ ಮಾಡ್ಕೊಳ್ಳೋಣ ಅದನ್ನು. ಈರುಳ್ಳಿನ ಲೈಟ್ ಕಲರ್ ಬರೋವರೆಗೂ ಬ್ರೌನ್ ಮಾಡ್ಕೊಳ್ಳೋಣ. ನಾವು ಈರುಳ್ಳಿನ ಫ್ರೈ ಮಾಡಿದಷ್ಟು ಎಣ್ಣೆಯಲ್ಲಿ ನಮಗೆ ರುಚಿ ಕೊಡುತ್ತೆ ಮತ್ತು ಈರುಳ್ಳಿ ನೀಟಾಗಿ ಬೇಯುತ್ತೆ. ಮತ್ತು ನೀಟಾಗಿ ಫ್ರೈ ಮಾಡ್ಕೊತ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಹೊತ್ತಾಗಲಿ ಫ್ರೈ. ಈಗ ಬಿಡಿಸ್ಕೊಂಡಿರೋಂಥ ತರಕಾರಿಗಳನ್ನ ಎಲ್ಲನೂ ನಾನು ಹಾಕ್ತಾಯಿದ್ದೀನಿ. ಸೋರೆಕಾಯಿ ಮತ್ತು ಕ್ಯಾರೆಟು, ಹುರುಳಿಕಾಯಿ ಎಲ್ಲನೂ ನೀಟಾಗಿ ತೊಳೆದು ಇಟ್ಕೊಂಡಿದ್ನಲ್ಲ, ಅದನ್ನು ನಾವು ಈರುಳ್ಳಿ ಜೊತೆಗೆ ಎಣ್ಣೆ ಜೊತೆ ಫ್ರೈ ಮಾಡ್ಕೊಳ್ಳೋಣ. ನೀಟಾಗಿ ತೊಳೆದು ಹಾಕ್ಕೊಂಡಿರೋಂಥ ತರಕಾರಿಗಳನ್ನ ನಾನು ನೀಟಾಗಿ ತೊಳೆದು ಹಾಕ್ಕೊಂಡಿದ್ದೀನಿ. ಈಗ ಫ್ರೈ ಮಾಡ್ಕೊಳ್ಳೋಣ. ಒಂದು ಹತ್ತರಿಂದ ಹದಿನೈದು ನಿಮಿಷ ಅದು ಫ್ರೈ ಆಗಬೇಕು. ಹತ್ತರಿಂದ ಹದಿನೈದು ನಿಮಿಷ ಎಣ್ಣೆ ಜೊತೆ ಈರುಳ್ಳಿ ಜೊತೆ ತರಕಾರಿ ಬೇಯೋದ್ರಿಂದ ತರಕಾರಿ ಒಳಗಡೆ ಇರೋ ಸ್ವಲ್ಪ ಸ್ವಲ್ಪ ನೀರಿನ ಅಂಶ ಎಣ್ಣೆ ಮತ್ತು ಈರುಳ್ಳಿ ಜೊತೆ ಮಿಕ್ಸ್ ಆಗುತ್ತೆ. ಸೊ ನಮ್ಗೆ ಅವಾಗ ಇನ್ನೂ ರುಚಿ ಕೊಡುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಅಂದರೆ ತರಕಾರಿ ಬೇಯೋಕ್ಕೆ ಮಾತ್ರನೇ ನಾನು ಇಲ್ಲಿ ಉಪ್ಪು ಹಾಕ್ಕೊಂಡಿರೋದು. ನೀಟಾಗಿ ಸ್ವಲ್ಪ ಫ್ರೈ ಆಗೋವರೆಗೂ ಒಂದು ಐದರಿಂದ ಐದು ಹತ್ತರಿಂದ ಹದಿನೈದು ನಿಮಿಷ ಫ್ರೈ ಆದರೆ ನಮಗೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನೀರಿನ ಅಂಶ ಬಿಟ್ಕೋಬೇಕು ತರಕಾರಿ ಒಳಗಡೆ ಇರೋದು. ಡೀಪ್ ಫ್ರೈ ಆಗಲಿ ಸ್ವಲ್ಪ ಹೊತ್ತು.
ಇನ್ನು ಸ್ವಲ್ಪ ಹೊತ್ತಾಗಲಿ ಡೀಪ್ ಫ್ರೈ. ಈಗ ಮತ್ತೆ ನಾವು ತಿರುಗಿಸ್ಕೊಂಡು ಕೊಡೋಣ ಅದನ್ನು. ನೋಡಿ ಹೆಂಗಾಗಿದೆ ಅಂತ. ನೋಡಿ, ನೀರಿನ ಅಂಶ ಎಲ್ಲ ಬಿಟ್ಕೊತಾ ಇದೆ, ಎಣ್ಣೆ ಜೊತೆ ಬೇಯ್ತಾ ಇದೆ ನೋಡಿ. ನೋಡಿ, ತಿರುಗಿಸ್ಕೊಂಡು ಕೊಡೋಣ ಈಗ ಇನ್ನೊಂದು ಸಲ. ನಾವು ನೀಟಾಗಿ ತಿರುಗಿಸ್ಕೊಂಡು ಕೊಟ್ಟಾಗ ನಾವು ಅದು ನೀರಿನ ಅಂಶ ಎಲ್ಲ ಬಿಟ್ಕೊಂಡಿರೋದು ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ. ತರಕಾರಿ ತರಕಾರಿಗೆ ಮಿಕ್ಸ್ ಆಗುತ್ತೆ ನೀಟಾಗಿ ತರಕಾರಿಗೆ. ನೋಡಿ, ಮಿಕ್ಸ್ ಆಗುತ್ತೆ, ಬೇಯ್ತಾ ಇದೆ. ಇನ್ನೊಂದು ವರ್ಷೊತ್ತು ಬೇಯಲಿ ಅದು. ಈಗ ಟೊಮೆಟೊ ಹಾಕ್ಕೊಳ್ಳೋಣ ಅದಕ್ಕೆ. ಟೊಮೊಟೊ ಯಾಕೆ ಈಗ ಹಾಕ್ತಾಯಿದ್ದೀನಿ ಅಂದರೆ, ಹುಳಿ ಅಂಶ ಬಿದ್ದಾಗ ತರಕಾರಿ ಬೇಯೋದು ನಿಧಾನ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಈಗ ತರಕಾರಿಗೆ ಈಗ ನಾನು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಈಗ ತರಕಾರಿ ಸ್ವಲ್ಪ ಲೈಟಾಗಿ ಬೆಂದಿರುತ್ತಲ್ವ, ಆ ತರಕಾರಿದು ನೀರು ಸೇರಿಕೊಂಡು ಎರಡು ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ. ನೀಟಾಗಿ ಮಿಕ್ಸ್ ಆಗುತ್ತೆ. ತಿರ್ಗಿಸ್ಕೊಂಡು ಕೊಡೋಣ ನೀಟಾಗಿ. ಒಂದು ಐದು ನಿಮಿಷ ಕುಕ್ಕರ್ ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಬೇಯಲಿ. ಅಂದರೆ ಟೊಮೊಟೊ ನೀಟಾಗಿ ಬೇಯಬೇಕು. ಈಗ ಬೆಂದಿದೆ ನೋಡಿ, ತೆಗೆದಿದ್ದೀನಿ ನೀಟಾಗಿ. ನೋಡಿ, ಇಷ್ಟು ಮಾತ್ರ ಬೆಂದರೆ ಸಾಕು. ನೀಟಾಗಿ ಚೆನ್ನಾಗಿ ತಿರ್ಸ್ಕೊಂಡು ಕೊಟ್ಬಿಟ್ಟು ನೀಟಾಗಿ ತಿರ್ಸ್ಕೊಂಡು ಕೊಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಒಂದು ಒಂದೂವರೆ ಸೇರಕಷ್ಟು ಅಕ್ಕಿನ ನೀಟಾಗಿ ಇಲ್ಲಿ ತೊಳೆದಿಟ್ಕೊಂಡಿದ್ದೀನಿ, ಅದನ್ನೇ ಹಾಕ್ತಾಯಿದ್ದೀನಿ. ನೀವು ನಾನು ಆರರಿಂದ ಏಳು ಜನಕ್ಕಾಗಷ್ಟು ಮಾಡ್ತಾಯಿದ್ದೀನಿ. ಸೊ ಅದಕ್ಕೇ ನಾನು ಒಂದು ಸೇರು ತೊಗೊಂಡಿದ್ದೀನಿ ಅಕ್ಕಿ. ನೀಟಾಗಿ ತೊಳೆದಿಟ್ಕೊಂಡಿರೋ ಅಕ್ಕಿನ ಕುಕ್ಕರ್ ಒಳಗಡೆ ಹಾಕೋಣ. ನೀಟಾಗಿ ಕುಕ್ಕರ್ ಒಳಗಡೆ ಹಾಕಿ ನೀಟಾಗಿ ತಿರುಗಿಸ್ಕೊಂಡು ಕೊಡಬೇಕು. ಕುಕ್ಕರ್ ಒಳಗಡೆ ನೀಟಾಗಿ ತಿರುಗಿಸ್ಕೊಡ್ಬೇಕು. ತರಕಾರಿ ಈರುಳ್ಳಿ ಎಲ್ಲ ಬೆಂದಿರುತ್ತಲ್ವ, ಅದನ್ನು ನೀಟಾಗಿ ತಿರುಗಿಸ್ಕೊಂಡು ಕೊಡಬೇಕು. ನೀಟಾಗಿ ತಿರುಗಿಸ್ಕೊಂಡು ಕೊಡಿ. ಒಂದು ಐದರಿಂದ ಐದು ನಿಮಿಷ ಬೇಯಲಿ. ತರಕಾರಿ ಮತ್ತು ಟೊಮೆಟೊದು ನೀರಿರುತ್ತಲ್ಲ, ಅದರಲ್ಲಿ ಅಕ್ಕಿ ಒಂದು ಐದು ನಿಮಿಷ ಬೇಯಲಿ. ಬೆಂದಾಗ ನಮಗೆ ರುಚಿ ಚೆನ್ನಾಗಿ ಕೊಡುತ್ತೆ. ಇಲ್ಲ ಟೈಮ್ ಇಲ್ಲ ಅಂದರೆ ನೀಟಾಗಿ ತಿರುಗಿಸ್ಕೊಟ್ಬಿಟ್ಟು ಲಿಡ್ಡು ಕ್ಲೋಸ್ ಮಾಡ್ಬೋದು. ನೀವಿಲ್ಲಿ ಎಷ್ಟು ತೊಗೊತಿ ಅಕ್ಕಿ ಎಷ್ಟು ತೊಗೊತೀರೋ ಅದ್ರದ್ದು ಎರಡು ಪಟ್ಟು ನೀರು ಹಾಕ್ಬೇಕು. ಈಗ ಒಂದು ಗ್ಲಾಸ್ ತೊಗೊಂಡ್ರಿ ಅಂದರೆ ಎರಡು ಪಟ್ಟು ನೀರು ಹಾಕ್ಬೇಕು. ಸಾರಿ, ನಾನು ಆವಾಗಲೇ ಮೊಳಕೆ ಕಾಳು ಹಾಕಿರಲಿಲ್ಲ, ಈಗ ಹಾಕ್ತಾಯಿದ್ದೀನಿ ಮೊಳಕೆ ಕಾಳನ್ನ ಅಕ್ಕಿ ಜೊತೆಗೇ. ನೀವು ತರಕಾರಿ ಬೇಯೋವಾಗೂ ಹಾಕ್ಕೋಬೋದು, ನಾನು ಅಲ್ಲಿ ಹಾಕಿಲ್ಲ, ಈಗ ಹಾಕ್ತಾಯಿದ್ದೀನಿ. ಎರಡು ಪಟ್ಟು ನೀರು ತೊಗೋಬೇಕು. ನಾನು ಇವಾಗ ಒಂದು ಸೇರ ತೊಗೊಂಡಿದ್ದೀನಿ ಅಂದರೆ ನಮಗೆ ಮೂರರಿಂದ ನಾಲ್ಕು ಗ್ಲಾಸು ಅಕ್ಕಿ ಆಯಿತು. ಅಂದರೆ ನಾಲ್ಕು ಗ್ಲಾಸ್ ಅಂದರೆ ನಾನು ಎಂಟು ಗ್ಲಾಸ್ ನೀರು ಹಾಕಬೇಕಾಗುತ್ತೆ.
ನೀಟಾಗಿ ತಿರುಗಿಸ್ಕೊಂಡು ಕೊಡೋಣ. ನೀಟಾಗಿ ಅದು ಒಂದು ಐದರಿಂದ ಹತ್ತು ನಿಮಿಷ ಬೇಯಲಿ. ನೀರಿನ ಜೊತೆ ಬೇಯ್ದಮೇಲೆ ನೋಡಿ, ನಾನು ನನ್ನ ಅಳತೆ ತೊಗೊಂಡಿಲ್ಲ, ಕರೆಕ್ಟಾಗಿ ಹಂಗೆ ಹಾಕ್ತಾಯಿದ್ದೀನಿ. ನೀವು ಮಾಡಬೇಕಾದ್ರೆ ಯಾರೆಲ್ಲ ವಿಡಿಯೋ ನೋಡಿ ಮಾಡ್ಕೊತೀರಲ್ಲ ಅವ್ರಿಗೆ ಹೇಳ್ತಿದ್ದೀನಿ, ನೀವು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಬೇಕು. ನಾನಿಲ್ಲಿ ಎಷ್ಟು ಬೇಕೋ ಅಷ್ಟು ಹಂಗೆ ಅಳತೆ ಮಾಡಿ ಹಾಕ್ತಾಯಿದ್ದೀನಿ. ನೀಟಾಗಿ ತಿರುಗಿಸ್ಕೊಂಡು ಕೊಡಿ ನೀರು ಹಾಕ್ಬಿಟ್ಟು. ನೀಟಾಗಿ ತಿರುಗಿಸ್ಕೊಂಡು ಕೊಡಿ. ನೀಟಾಗಿ ತಿರುಗಿಸ್ಕೊಂಡು ಕೊಟ್ಟಾಗ ಅದು ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ, ನಮಗೆ ರುಚಿನೂ ಚೆನ್ನಾಗಿ ಕೊಡುತ್ತೆ. ನೀರು ಸ್ವಲ್ಪ ಸಾಲದಾಯಿತು, ಸೊ ಅದಕ್ಕೆ ನಾನೀಗ ನೀರು ಹಾಕ್ತಾಯಿದ್ದೀನಿ. ಸಾಕು, ನೀರು ಹಾಕಿದ್ದೀನಿ ನಾನೀಗ. ಈಗ ಸಾಂಬಾರು ಪೌಡರ್ ಹಾಕೋಣ. ನಮ್ಮ ನಾನು ನಾರ್ಮಲ್ ಸಾಂಬಾರು ಪುಡಿ ನಾವು ಸಾಂಬಾರಿಗೆಲ್ಲ ಏನು ಇಡ್ತೀವಲ್ಲ ಅದನ್ನೇ ತೊಗೊಂಡಿದ್ದೀನಿ. ನೀವು ಅದನ್ನೇ ತೊಗೊಂಡು ಮಾಡಿ. ನಾನಿಲ್ಲಿ ಮೂರು ಸ್ಪೂನ್ ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ. ನೀವು ಖಾರ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೋಬೋದು ಸಾಂಬಾರು ಪೌಡರ್ನ. ನೀಟಾಗಿ ಸಾಂಬಾರು ಪೌಡರೆಲ್ಲ ಹಾಕಿದ್ಮೇಲೆ ನೀಟಾಗಿ ಒಂದು ರೌಂಡ್ ತಿರುಗಿಸ್ಕೊಂಡು ಕೊಡಿ. ಮತ್ತೆ ಅದನ್ನು ಕುಕ್ಕರಲ್ಲಿ ಮತ್ತೆ ತಿರುಗಿಸ್ಕೊಂಡು ಕೊಡಿ. ನೀಟಾಗಿ ತಿರುಗಿಸ್ಕೊಡ್ಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಕುದಿ ಕುದಿತೈತೆ ಅನ್ನೋವಾಗ ಲೈಟಾಗಿ ಬಬಲ್ಸ್ ಬತ್ತೈತೆ ಅನ್ನೋ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಆಗಲೇ ಸ್ವಲ್ಪ ತರಕಾರಿಗೆ ಹಾಕಿದ್ದೆ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು ಹಾಕೋಬೇಕಾದ್ರೂ. ನಾನು ಅಳತೆ ಮಾಡಿ ಏನು ಹಾಕಿಲ್ಲ, ಸೊ ಒಂದು ಒಂದೂವರೆ ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಒಂದು ರೌಂಡ್ ಕುದಿ ಬರಬೇಕು, ಒಂದು ರೌಂಡ್ ಅಥವಾ ಸ್ವಲ್ಪ ಕುದಿ ಬಂದರೂ ಸಾಕು. ಕುದಿ ಬಂದಮೇಲೆ ಲಿಡ್ ಕ್ಲೋಸ್ ಮಾಡಿ ತೆಗೆದ್ಬಿಟ್ಟು ನೀಟಾಗಿ ಒಂದು ರೌಂಡ್ ತಿರ್ಸ್ಕೊಂಡು ಕೊಟ್ಕೊಂಡು ನಾನು ಲಿಡ್ ಕ್ಲೋಸ್ ಮಾಡಿ ಒಂದು ಒಂದರಿಂದ ಎರಡು ಸೊ ಎರಡು ವಿಸಿಲು. ನಿಮಗೆ ಲೇಟಾಗಿ ಕುಕ್ಕರ್ ಲಿಡ್ ತೆಗಿತೀನಿ ಅಂದರೆ ಮೂರು ಕೂಗ್ ಕೂಗಿಸ್ಕೊಳ್ಳಿ, ಎರಡು ಕೂಗು ಕೂಗಿಸ್ಕೊಳ್ಳಿ. ಇಲ್ಲ ನಂಗೆ ತಕ್ಷಣಕ್ಕೆ ಆಗಬೇಕು ಅಂದರೆ ಮೂರು ವಿಸಿಲ್ ಕೂಗಿಸ್ಕೊಳ್ಳಿ. ನೋಡಿ ಆಗಿದೆ, ನಾನು ಕೂಗಿಸ್ಕೊಂಡು ಇಟ್ಕೊಂಡು ತೆಗಿತಾ ಇದ್ದೀನಿ, ಚೆನ್ನಾಗಾಗಿದೆ ನೋಡಿ. ಈಗ ನೀಟಾಗಿ ತಿರ್ಗಿಸ್ಕೊಂಡು ಕೊಡಿ, ನೀಟಾಗಿ ಒಂದು ರೌಂಡ್ ತಿರುಗಿಸ್ಕೊಂಡು ಕೊಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ನೀಟಾಗಿ ತಿರ್ಗಿಸ್ಕೊಡಿ. ತರಕಾರಿ ಎಲ್ಲ ಮೇಲೆ ಮೇಲೇ ಇದೆ, ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸಖತ್ ಟೇಸ್ಟಿಯಾಗಿದೆ, ಗಮ್ ಅಂತ ಬರ್ತಿದೆ ಸ್ಮೆಲ್ಲು.